ಹಾಯ್ ಎಲ್ಲರೂ ನಮಸ್ತೆ, Shekhar's Recipe ಚಾನೆಲ್ಗೆ ಸ್ವಾಗತ. ನಾವು ಇವತ್ತು Chettinadu Chicken Biriyani ಹೇಗೆ ಮಾಡೋದಂತ ತೋರಿಸ್ತೇನೆ, ಬನ್ನಿ. ಒಂದು ಬೊ ಒಂದೂವರೆ ಬೌಲ್ನಷ್ಟು ರೈಸ್ ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ತೊಳೆದು ಅರ್ಧ ಗಂಟೆ ನೀರಲ್ಲಿ ನೆನೆಸಿಡಬೇಕು. ಈ Chettinadu Chicken Biriyani ಮಾಡಲಿಕ್ಕೆ ನಾನು ಗರಂ ಮಸಾಲೆ ತಗೊಂಡೆ. ಒಂದು ಸ್ಟಾರ್ ಪೂಲು, ನಾಲ್ಕು ಏಲಕ್ಕಿ, ಒಂದು ದೊಡ್ಡ ಏಲಕ್ಕಿ, ಒಂದು ಪುಲಾವ್ ಎಲೆ, ಎರಡು ಒಂದು ಸ್ಟಿಕ್, ಒಂದು ಹತ್ತು ಪೀಸ್ ಲವಂಗ, ಒಂದು ಟೀ ಸ್ಪೂನ್ ಬ್ಲ್ಯಾಕ್ ಪೆಪ್ಪರ್ ತಗೊಂಡಿದ್ದೇನೆ. ಮೊದಲಿಗೆ ಗರಂ ಮಸಾಲೆ ಹಾಕ್ತಾ ಇದ್ದೇನೆ. ಎರಡು ಟೇಬಲ್ ಸ್ಪೂನ್ ಎಣ್ಣೆ ತಗೊಂಡಿದ್ದೇನೆ. ಹಾಗೆ ಒಂದು ಹತ್ತು ಹನ್ನೆರಡು ಪೀಸು ಬೆಳ್ಳುಳ್ಳಿ, ಶುಂಠಿ ಒಂದು ತುಂಡು ಶುಂಠಿ, ಹಾಗೆ ಮೆಣಸಿಗೆ ಆರು ಪೀಸು, ನೀರುಳ್ಳಿ ಒಂದು ಕಪ್ ತಗೊಂಡಿದ್ದೇನೆ. ಇದು ಮಸ್ ಮಸಾಲ ಸಾಂಬಾರು ನೀರುಳ್ಳಿ, ಇದನ್ನು ಕೂಡ ಹಾಕ್ತಾ ಇದ್ದೇನೆ ಒಟ್ಟಿಗೆ. ಹಾಗೆ ಬಳ್ಳಿ ಸೊಪ್ಪು ಒಂದು ಟೇಬಲ್ ಸ್ಪೂನು, ಕೊತ್ತಂಬರಿ ಸೊಪ್ಪು ಎರಡು ಟೇಬಲ್ ಸ್ಪೂನು, ಕೊತ್ತಂಬರಿ ಸೊಪ್ಪು ಅಲ್ಲ ಕೊತ್ತಂಬರಿ ಬೀಜ ಎರಡು ಟೇಬಲ್ ಸ್ಪೂನು, ಹಾಗೆ ಇದು ಸಾಂಬಾರು ನೀರುಳ್ಳಿ. ಇದನ್ನು ಸ್ವಲ್ಪ ಫ್ರೈ ಮಾಡಿ ಗ್ರೈಂಡ್ ಮಾಡಬೇಕು. ಹಾಗೆ ಇದಕ್ಕೆ ಒಂದು ಅರ್ಧ ಕಪ್ಪಿನಷ್ಟು ತೆಂಗಿನ ತುರಿ ತಗೊಂಡಿದ್ದೇನೆ. ಇದು ಮತ್ತೆ ಹಾಕಬೇಕು ಸ್ವಲ್ಪ ಫ್ರೈ ಆದಮೇಲೆ. ತೆಂಗಿನ ತುರಿ ಕೂಡ ಹಾಕ್ತಿದ್ದೇನೆ. ಮಸಾಲ ಫ್ರೈ ಆಗ್ತಾ ಬಂತು. ಇದು ಹಾಕಿ ಒಂದು ಎರಡು ನಿಮಿಷ ಫ್ರೈ ಮಾಡಿ ಸಾಕು. ಇದನ್ನೀಗ ಫೈನಾಗಿ ರುಬ್ಕೊಳ್ಬೇಕು ನಾವು. ಒಂದು ಕಪ್ ನೀರು ಹಾಕ್ತಾಯಿದ್ದೇನೆ ಈಗ. ಸ್ವಲ್ಪ ನೀರು ಹಾಕಿ ಫೈನಾಗಿ ರುಬ್ಕೊಳ್ಬೇಕು. ಬಿರಿಯಾನಿ ಮಾಡಲಿಕ್ಕೆ ಒಂದು ಬನಾನ ತಗೊಂಡಿದ್ದೇನೆ ನಾನ್ ಸ್ಟಿಕ್ಕಿದ್ದು. ಅದಕ್ಕೆ ಈಗ ನೂರು ಗ್ರಾಮು ತುಪ್ಪ ಹಾಕ್ತಾಯಿದ್ದೇನೆ. ಈಗ ಬಿರಿಯಾನಿ ಮಾಡಲಿಕ್ಕೆ ನಾನೊಂದು ಫ್ರೈ ಪ್ಯಾನ್ ತಗೊಂಡಿದ್ದೇನೆ. ಅದಕ್ಕೆ ನೂರು ಗ್ರಾಮ್ನಷ್ಟು ತುಪ್ಪ ಹಾಕಿದ್ದೇನೆ. ಹಾಗೆ ಈಗ ಮೂರು ಗರಂ ಏಲಕ್ಕಿ ತಗೊಂಡಿದ್ದೇನೆ, ಲವಂಗ ಒಂದು ಐದು ಪೀಸು, ಒಂದು ಪುಲಾವ್ ಎಲೆ, ಇದನ್ನು ಹಾಕ್ತಿದ್ದೇನೆ. ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಒಂದು ಹಿಂಡಿಯಷ್ಟು, ಮತ್ತು ಪುದೀನ ಸೊಪ್ಪು ಒಂದು ಹಿಂಡಿಯಷ್ಟು. ಈ ಕರಿಬೇವು ಸೊಪ್ಪು ಕೂಡ ಹಾಕ್ತಾಯಿದ್ದೇನೆ. ಹಾಗೆ ಎರಡು ಮೀಡಿಯಮ್ ಗಾತ್ರದ ನೀರುಳ್ಳಿ ತಗೊಂಡಿದ್ದೇನೆ. ಹಾಗೆ ಎರಡು ಮೀಡಿಯಮ್ ಗಾತ್ರದ ಟೊಮೊಟೊ, ಇದನ್ನು ನೀರುಳ್ಳಿ ಹಾಕ್ತಾ ಇದ್ದೇನೆ ನಾನು. ಒಂದೇ ಸ್ವಲ್ಪ ಒಳ್ಳೆ ಬ್ರೌನ್ ಕಲರ್ ಬರಬೇಕು, ಫ್ರೈ ಆದಮೇಲೆ ಟೊಮೊಟೊ ಹಾಕಬೇಕು. ಈಗ ಆನಿಯನ್ ಬ್ರೌನ್ ಕಲರ್ ಬಂತು. ಈಗ ನಾನು ಟೊಮೊಟೊ ಹಾಕ್ತಾಯಿದ್ದೇನೆ. ಈಗ ಅರಿಶಿನ ಹುಡಿ ಒಂದು ಟೀ ಸ್ಪೂನ್ ಹಾಕ್ತಾಯಿದ್ದೇನೆ.
ಒಂದು ಟೇಬಲ್ ಸ್ಪೂನ್ ಉಪ್ಪು ಹಾಕ್ತಾ ಇದ್ದೇನೆ. ಮತ್ತು ಟೇಸ್ಟ್ ನೋಡಿ ಮತ್ತೆ ಹಾಕ್ಬೋದು. ಒಂದು ಟೇಬಲ್ ಸ್ಪೂನು ಕೊತ್ತಂಬರಿ ಪೌಡ್ರು, ಜೀರಾ ಪೌಡ್ರು ಅರ್ಧ ಟೇಬಲ್ ಸ್ಪೂನು, ಬಿರಿಯಾನಿ ಮಸಾಲ ಒಂದು ಟೇಬಲ್ ಸ್ಪೂನು, ಗರಂ ಮಸಾಲ ಅರ್ಧ ಟೇಬಲ್ ಸ್ಪೂನ್. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಐದು ನಿಮಿಷ ನಾವು ಬಾಯಿ ಮುಚ್ಚಿಡುವ. ಬಿರಿಯಾನಿ ಮಾಡಲಿಕ್ಕೆ ನಾನು ಒಂದು ಕಿಲೋ ಚಿಕನ್ ತಗೊಂಡಿದ್ದೇನೆ. ಕಟ್ ಮಾಡಿ ಕ್ಲೀನ್ ಮಾಡಿ ಒಂದು ಕಿಲೋ ಚಿಕನ್ ತಗೊಂಡಿದ್ದೇನೆ. ಈಗ ಚಿಕನ್ ಹಾಕ್ತಾ ಇದ್ದೇನೆ. ಮತ್ತು ಈಗ ಒಂದು ನಾಲ್ಕು ಟೇಬಲ್ ಸ್ಪೂನ್ ಮೊಸರು ಹಾಕ್ತಾ ಇದ್ದೇನೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ನಾವು ರುಬ್ಬಿಕೊಂಡಂಥ ಮಸಾಲೆ ಕೂಡ ಈಗ ಹಾಕಬೇಕು. ಇದು ಫೈನಾಗಿ ರುಬ್ಬಿಕೊಂಡಂಥ ಮಸಾಲ, ಇದನ್ನು ಕೂಡ ಹಾಕ್ತಾ ಇದ್ದೇನೆ.
അങ്ങനല്ല, അല്ലെങ്കിൽ ഞാൻ ഒരു മാസം കൊണ്ട് വേറൊരു സമയം. അപ്പൊ ഇവിടെ ഒരു കൊല്ലം ഒരു കൊല്ലം കൊണ്ട് എനിക്കൊരു ഇതാണ്.
ರೈಸ್ ಕೂಡ ನಾನು ನೀರಲ್ಲಿ ಹಾಕಿಟ್ಟಿದ್ದೇನೆ, ಅದು ನೆನೆಸಲಿಕ್ಕೆ ಇಟ್ಟ ರೈಸ್ ಕೂಡ ಹಾಕ್ತಾ ಇದ್ದೇನೆ. ಈಗ ಫಿಲ್ಟರ್ ಮಾಡಿ ನಾನು ಒಂದೂವರೆ ಕಪ್ ರೈಸ್ ಬೌಲಲ್ಲಿ ಹಾಕಿದ್ದೆ. ಈಗ ಅದೇ ಬೌಲಲ್ಲಿ ಮೂರು ಬೌಲ್ನಷ್ಟು ನೀರು ಹಾಕಬೇಕು. ಈಗ ಮಿಕ್ಸ್ ಮಾಡ್ತಾ ಇದ್ದೇನೆ ರೈಸಾಗಿ.
ഇപ്പോൾ റോഡ് വന്നു കഴിഞ്ഞാൽ അന്നേരം പിന്നെ പ്രശ്നം ഉണ്ടാവില്ല.
ಈ ಬೌಲಲ್ಲಿ ಈಗ ಮೂರು ಬೌಲ್ ಹಾಕ್ತಾ ಇದ್ದೇನೆ ನೀರು.
ഇതെല്ലാം ഫീലിംഗ് നാട്ടിൽ വന്നാലും
ಅರ್ಧ ಲಿಂಬು ಕೂಡ ಹಾಕ್ತಿದ್ದೇನೆ ಮೊದಲಿಂದ. ಲಿಂಬು ಹಾಕೋದ್ರಿಂದ ರೈಸು ಓಪನ್ ಆಗಿ ಬರ್ತದೆ. ಹಾಗೆ ಕೊತ್ತಂಬರಿ ಸೊಪ್ಪು,
പ്രകൃതി അങ്ങനെയാണ്.
ಪುದೀನ ಸೊಪ್ಪು. ಈಗ ನಾವು ಉಪ್ಪು ಚೆಕ್ ಮಾಡಿ ಉಪ್ಪು ಕೂಡ ಹಾಕಬೇಕು.
ഈ വെറുതെ രാവിലെ എഴുന്നേറ്റ് കേക്ക്.
ಈಗ ಸ್ವಲ್ಪ ಹೊತ್ತು ಬಾಯಿ ಮುಚ್ಚಿಡ್ಬೇಕು, ಅದು ಬಿಸಿ ಆಗೋ ತನಕ. ಈಗ ನೋಡಿ, Chettinadu Chicken Biriyani ರೆಡಿ ಆಯಿತು. ಇದೇ ಥರ ಈಗ ನೋಡಿ, Chettinadu Chicken Biriyani ಯಾವ ಥರ ಆಗಿದೆ ನೋಡಿ. ನೀವು ಕೂಡ ಇದನ್ನು ಒಂದು ಸಲ ಟ್ರೈ ಮಾಡಿ. ಇಷ್ಟ ಆದವರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ.